ಓಂ ಶನೈಶ್ಚರಾಯ ಶಾಂತಾಯ ಸರ್ವಾಭೀಷ್ಟಪ್ರದಾಯಿನೇ ವರೇಣ್ಯಾಯ ಶರಣ್ಯಾಯ ಹಿರಣ್ಯಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕಪ್ಪು ಕಪ್ಪು ಬಟ್ಟೆಯನ್ನು ಇಂತಹ ಸಂದರ್ಭಗಳಲ್ಲಿ ಬಳಸಲೇಬಾರ್ದು, ಹಾಕ್ಕೊಳ್ಳೇಬಾರ್ದು ಅನ್ನೋ ವಿಷಯವನ್ನು ಪ್ರಸ್ತಾಪ ಮಾಡ್ತಾಯಿದ್ದೀನಿ. ಯಾವ ವಿಚ ಯಾವ ಒಂದು ಸಂದರ್ಭ ಅನ್ನೋದನ್ನು ನೋಡೋಣ. ನೋಡಿ, ಸಾಮಾನ್ಯವಾಗಿ ಕಪ್ಪು ಕಪ್ಪು ಬಟ್ಟೆನ ಬಳಸೋದು ಅವರವರ ಚಾಯ್ಸ್ ಅಲ್ವಾ? ನಿಜ ಹೇಳಬೇಕು ಅಂದರೆ ಕಪ್ಪು ಬಟ್ಟೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣ್ತಾರೆ ಜನ. ಎಷ್ಟೋ ಮಂದಿ black dress ಹಾಕಿದಾಗ ತುಂಬ ಮುದ್ದಾಗಿ ಕಾಣಿಸ್ತಾರೆ, ತುಂಬ ಆಕರ್ಷಣೀಯವಾಗಿ ಕಾಣಿಸ್ತಾರೆ. ಹೀಗಾಗಿ ಅನೇಕ ಜನರು ಕಪ್ಪು ಬಟ್ಟೆಯನ್ನೇ ಇಷ್ಟಪಡೋರಿದ್ದಾರೆ. ಆಮೇಲೆ ನಾವು ನೋಡಬಹುದು, ಪುಟ್ಟ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಕಪ್ಪು ಬೊಟ್ಟನ್ನು ಇಡ್ತೀವಿ ಕೆನ್ನೆಗೆ, ಹಣೆಗೆ, ಈ ಗಲ್ಲ ಗಲ್ಲಕ್ಕೆ, ಈ ಥರ ಸುಮಾರು ಕಡೆ ಕಪ್ಪು ಬೊಟ್ಟನ್ನು ಇಡೋದನ್ನು ನಾವು ನೋಡ್ತೀವಿ. ಹಾಗೆ ಬಾಣಂತಿಯರಿಗೂ ಕೂಡ ಋಣಾತ್ಮಕತೆ ತಗಲಬಾರ್ದು ಅಂತ ಹೇಳಿ ಕಾಡಿಗೆನ ಇಟ್ಕೊಳ್ತಾರೆ ಕಣ್ಣಿಗೆ ಮತ್ತು ಹಣೆಗೆ ಇದೆಲ್ಲನೂ. ಅಂದರೆ ನೋಡಿ, ಈ ಕಪ್ಪು ಅನ್ನೋದು ಋಣಾತ್ಮ ಋಣಾತ್ಮಕತೆಯನ್ನು ಈ ಸೆಳ್ಕೊಳ್ಳುತ್ತೆ ಹೌದು, ಹಾಗೆಯೇ ಅವಾಯ್ಡು ಮಾಡುತ್ತೆ. ಇದು ಸಂದರ್ಭಗಳನ್ನು ಅವಲಂಬಿಸಿರುತ್ತೆ. ಯಾವ ಸಂದರ್ಭ ನಾವು ಕಪ್ಪನ್ನು ಬಳಸ್ತೀವಿ, ಯಾವ ಸಂದರ್ಭ ಬಳಸಬಾರ್ದು ಅಂತಕ್ಕಂಥದ್ದು ಇವತ್ತಿನ ವಿಚಾರ. ಈಗ ನೋಡಿ, ಯಾವುದಾದ್ರೂ ಒಂದು ಫಂಕ್ಷನ್ ಇತ್ತು ಅಥವಾ ಈ ಫ್ಯಾಷನ್ ಶೋಸ್ ಇತ್ತು, ಇಂಥದ್ದೆಲ್ಲ ಇದ್ದಾಗ ಕಪ್ಪನ್ನು ಬಳಸ್ಬೋದು. ಯಾಕೆ ಅಂತಂದರೆ ಅದು ಅವ್ರಿಗೆ ಚೆನ್ನಾಗಿ ಕಾಣುತ್ತೆ, ಆಕರ್ಷಕವಾಗಿರುತ್ತೆ, ಹೀಗೆಲ್ಲ ಹೇಳಿ ಬಳಸಬಹುದು, ಏನಾಗಲ್ಲ. ಮತ್ತು ಆದರೆ ಈಗ ಬಳಸಬಾರ್ದು ಯಾವಾಗ, ಯಾವ ಸಂದರ್ಭದಲ್ಲಿ ಅನ್ನೋದನ್ನು ನೋಡೋಣ. ಮುಖ್ಯವಾಗಿ ಅದೇ ಇವತ್ತಿನ ವಿಚಾರ. ಏನಂದರೆ, ಈಗ ಮನೆಗಳಲ್ಲಿ ಹಬ್ಬ ಹರಿದಿನ ಅಂತ ಬಂದಾಗ ಆವಾಗ ನಾವು ಕಪ್ಪು ಬಟ್ಟೆಯನ್ನು ಹಾಕ್ಕೊಳ್ಬಾರ್ದು. ನೀವು ಬೇಕಾದರೆ ಗಮನಿಸಿ, ಹಿಂದೆ ನೀವು ನೀವು ಚಿಕ್ಕವರಿದ್ದಾಗ ನಿಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಕಪ್ಪು ಬಣ್ಣದ ಬಟ್ಟೆನ ಹಾಕ್ಕೊಂಬರ್ಬೇಡ, ಕಪ್ಪು ಸೀರೆ ಉಟ್ಕೋಬೇಡ ಹಾಗೆ ಅಂತ ಹೇಳ್ತಾರೆ. ಅಕಸ್ಮಾತ್ ನೀವು ನಿಮ್ಗೆ ಇಷ್ಟ ಅಂತ ಹೇಳಿ ಉಟ್ಕೊಂಡ್ರು ಬೇಡ, ಇದನ್ನು ತೆಗೆದು ಬದಲಾಯಿಸ್ಕೊಂಡು ಬಾ, ಮೊದಲು ಬೇರೆ ಹಾಕ್ಕೊಂಡು ಬಾ ಅಂತ ಹೇಳ್ತಾರೆ. ಅಂದರೆ ಅಂತಹ ಒಂದು ಶುಭ ಸಂದರ್ಭಗಳಲ್ಲಿ ಕಪ್ಪು ಒಳ್ಳೆಯದಲ್ಲ ಅನ್ ಅಂತಕ್ಕಂಥ ಒಂದು ವಿಚಾರ. ಮತ್ತು ಇನ್ಯಾವಾಗ ಬಳಸಬಾರ್ದು? ನೀವು ಯಾವುದಾದ್ರೂ ಹೊಸ ಕಾರ್ಯವನ್ನು ಶುರು ಮಾಡ್ತಾಯಿದ್ದೀರ, ಹೊಸ ಆರಂಭ, ಇದು ನಮ್ಗೆ ಹೊಸದಪ್ಪ, ಇದೇ ಫಸ್ಟ್, ಇವತ್ತಿಂದ ಶುರು ಆಗ್ತಾ ಇದೆ, ಆರಂಭ ಆಗ್ತಾ ಇದೆ, ಆವಾಗಲೂ ಕೂಡ ಬೇಡ. ನೀವೇನೋ ಒಂದು ಹೊಸ ಗಾಡಿ ತೊಗೊಳಕ್ಕೆ ಹೋಗ್ತೀರಾ, ಆಗಬೇಡ.
ಹಾಗೆಯೇ ಹೊಸ ಒಂದು ಉದ್ಯೋಗವನ್ನು ಆರಂಭ ಮಾಡ್ತಾ ಇದ್ದೀರಾ, ಆಗ ಬೇಡ. ನಿಮ್ಮ ಹೊಸ ಕಚೇರಿಯನ್ನು ತೆಗಿತಾ ಇದ್ದೀರಾ, ಆವಾಗಲೂ ಬೇಡ. ಯಾವುದು ಹೊಸ ಹೊಸ ಹೊಸದು ಆರಂಭ ಇಂಥ ಸಂದರ್ಭದಲ್ಲಿ ಬೇಡ. ಯಾಕೆ ಯಾಕೆ ಬೇಡ, ಯಾಕೆ ಹಾಕ್ಕೋಬಾರ್ದು ಅನ್ನೋ ಪ್ರಶ್ನೆ ಖಂಡಿತ ಬಂದೇ ಬರುತ್ತೆ ಅಲ್ವಾ? ಯಾಕೆ ಅಂದರೆ ನಾವು ಆರಂಭಿಸಿದಂತಹ ಒಂದು ಕೆಲಸ ಕಾರ್ಯಗಳು ಅಷ್ಟೊಂದು ನಿರ್ವಿಘ್ನವಾಗಿ ಅಥವಾ ವೇಗವಾಗಿ ನಾವು ಅಂದ್ಕೊಂಡ ಹಾಗೆ ನಾವು ನಮ್ಮ ನಿರೀಕ್ಷೆಯಷ್ಟು ವೇಗವಾಗಿ ಬೆಳೆಯೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅನ್ನೋ ಒಂದು ಕಾರಣಕ್ಕೆ ಏನಾಗುತ್ತೆ, ಈ ಹೊಸ ಹೊಸ ಸಂದರ್ಭಗಳಲ್ಲಿ ನಾವು ಕಪ್ಪು ಕಪ್ಪು ಬಟ್ ಕಪ್ಪು ಬಟ್ಟೆಯನ್ನು ಹಾಕಿಕೊಳ್ಳೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಗೊತ್ತಾಯ್ತಲ್ವ ಇವಾಗ ನಿಮಗೆ? ಯಾವುದೇ ಹೊಸ ನೀವು ಕಾರ್ಯವನ್ನು ಮಾಡಿ ಅವಾಗ ಬೇಡ. ಅದೇ ನೋಡಿ, ಈಗ ಕಪ್ಪನ್ನು ಕಪ್ಪು ಬಟ್ಟೆಯನ್ನು ಕೆಲವರು ಪ್ರತಿಭಟನೆಯ ಸೂಚಕವಾಗಿ, ವಿರೋಧದ ಸೂಚಕವಾಗಿ ಬಳಸ್ತಾರೆ. ಕಪ್ಪು ಬ ಕಪ್ಪು ಪಟ್ಟಿಯನ್ನು ಧರಿಸಿ ಬಂದಿದ್ದರು ಅವರು ಅಸೆಂಬ್ಲಿಗೆ ಅಂತ ಹೇಳ್ತಾರೆ ಅಲ್ವಾ? ಅದು ಕೂಡ ವಿರೋಧವನ್ನು ಸೂಚಿಸುತ್ತೆ. ಹೀಗಾಗಿ ನಾವು ಯಾವ ಸಂದರ್ಭದಲ್ಲಿ ಕಪ್ಪು ಬಟ್ಟೆಯನ್ನು ಬಳಸಬೇಕು, ಯಾವ ಸಂದರ್ಭದಲ್ಲಿ ಬಳಸಬಾರ್ದು ಅನ್ನೋದನ್ನು ಮುಖ್ಯವಾಗಿ ತಿಳ್ಕೊಂಡ್ರೆ ಇದರಲ್ಲಿ ಏನು ಶುಭ ಸಮಾರಂಭಗಳಲ್ಲಿ ಬೇಡ. ನಾವು ಹೊಸ ಹೊಸ ಕಾರ್ಯವನ್ನು ಶುರು ಮಾಡ್ತೀವಿ ಅಂದರೆ ಆವಾಗಲೂ ಕೂಡ ಬೇಡ. ಯಾವುದೇ ಹೊಸ ಹೊಸ ವ್ಯಾಪಾರ, ಹೊಸ ಕಚೇರಿಯ ಉದ್ಘಾಟನೆ, ಮತ್ತು ನಾವು ಹೊಸದಾಗಿ ಏನೋ ಮನೆಗೆ ಈಗ ಮನೆ ಕಟ್ಟಬೇಕು ಅಂಥೇಳಿ ಅಡಿಪಾಯವನ್ನು ಹಾಕ್ತೀವಿ, ಅವಾಗ ಬೇಡ. ಶಿಲಾನ್ಯಾಸ ಮಾಡ್ತೀವಲ್ಲ, ಅವಾಗ ಬೇಡ. ಈ ರೀತಿ ಹೊಸ ಹೊಸ ಯಾವುದೇ ಕೆಲಸಗಳನ್ನು ನೀವು ಮಾಡಲಿಕ್ಕೆ ಹೋಗ್ತೀರಾ ಆವಾಗಲೂ ಕೂಡ ಬೇಡ. ಮತ್ತು ಕೆಲವರಿಗೆ ನೋಡಿ, ಯಾರಿಗೆಲ್ಲ ಈ ಹೊಸ ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡಾಗ ಅವರೆಲ್ಲಾದರೂ ಹೊರಗಡೆ ಹೋಗಿ ಬರಲಿ, ಈಗ ಫಂಕ್ಷನಲ್ಲಿ ಹಾಕೋಬೋದು ಅಂತ ನಾನು ಹೇಳಿದೆ, ಆದರೆ ಯಾವುದಾದ್ರೂ ಫಂಕ್ಷನಿಗೆ ಅವರು ಹಾಕ್ಕೊಂಡು ಹೋದರೆ ಬಂದು ಬಂದಮೇಲಂತೂ ಅವ್ರ ಪಾಡು ನೋಡೋಕ್ಕಾಗಲ್ಲ, ತುಂಬ ತುಂಬಾ ದೃಷ್ಟಿ ಆಗಿಬಿಟ್ಟಿರುತ್ತೆ ಅವ್ರಿಗೆ, ತಲೆನೋವು ಬಂದುಬಿಡುತ್ತೆ ಕೆಲವರಿಗೆಲ್ಲ. ಈ ಕಪ್ಪು ಬಟ್ಟೆ ಹಾಕ್ಕೊಂಡು ಒಳ್ಳೆ ಸೂಪರಾಗಿ ಕಾಣಿಸ್ತಾ ಇರ್ತಾರೆ, ಅದೆಷ್ಟು ಜನರ ದೃಷ್ಟಿ ಅವ್ರಿಗೆ ಬಿದ್ದಿರುತ್ತೋ, ಮನೆಗೆ ಹೋದ ತಕ್ಷಣ ಅವರು ದೃಷ್ಟಿ ತೆಗೆಸ್ಕೊಳ್ಬೇಕಾಗತ್ತೆ ಅಥವಾ ಉಪ್ನಿಯೋಳಿಸ್ಕೊಳ್ಬೇಕಾಗತ್ತೆ. ಹೀಗೆ ತುಂಬ ಮತ್ತು ತಲೆನೋವಿಂದ ನರಳ್ತಾರೆ. ಹೀಗಾಗಿ ಕಪ್ಪು ಬಟ್ಟೆಯನ್ನು ನಾವು ಇಂತಹ ಒಂದು ಸಂದರ್ಭಗಳಲ್ಲಿ ಅವಾಯ್ಡ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸಣ್ಣ ವಿಚಾರವನ್ನು, ಆದರೂ ಸಹ ಪ್ರಮುಖವಾದ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.